ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡ ಹಿತರಕ್ಷಣಾ ಸಭೆಗೆ ಅಧಿಕಾರಿಗಳ ಗೈರು ಹಾಜರಿ. ಗುಂಡ್ಲುಪೇಟೆ ತಾಲೂಕು ಕಚೇರಿ ಸಭಾಭವನದಲ್ಲಿ ನಡೆದ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರ ಹಿತರಕ್ಷಣಾ ಸಭೆ ಶನಿವಾರ ನಡೆದಿದ್ದು, ಸಭೆಗೆ ಹಲವಾರು ಅಧಿಕಾರಿಗಳು ಗೈರಾಗಿದ್ದ ಹಿನ್ನೆಲೆಯಲ್ಲಿ ಎಸ್ಸಿ ಎಸ್ಟಿ ಹಿತರಕ್ಷಣಾ ಸಮಿತಿಯ ಮುಖಂಡರುಗಳು ಮೊದಲು ಅಧಿಕಾರಿಗಳನ್ನು ಸಭೆಗೆ ಕರೆಸಿ ಅನಂತರ ಸಭೆ ಮುಂದುವರಿಯಲಿ ಎಂದು ತಾಲೂಕು ದಂಡಾಧಿಕಾರಿಗಳಿಗೆ ಸೂಚಿಸಿ ಪಟ್ಟು ಹಿಡಿದರು. ಅಧಿಕಾರಿಗಳು ಉತ್ತರವನ್ನು ಕೊಡದೆ ತಬ್ಬಿಬ್ಬಾದರು. ಏನೇ ಆಗಲಿ, ಸರ್ಕಾರ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದವರಿಗೆ ಕೋಟ್ಯಾಂತರ ರೂಪಾಯಿಗಳನ್ನು ಮೀಸಲಿಟ್ಟಿದ್ದರೂ ಸಹ ದಪ್ಪ ಚರ್ಮದ ಅಧಿಕಾರಿಗಳು ಮತ್ತು ಜಡ್ಡು ಕಟ್ಟಿದ ಅಧಿಕಾರಿಗಳು ಎಸ್ಸಿ ಎಸ್ಟಿ ಹಿತರಕ್ಷಣಾ ಸಭೆಗೆ ಹಾಜರಾಗಬೇಕೆನ್ನುವ ಪರಿಜ್ಞಾನವೂ ಇಲ್ಲವೆಂದು ಆಕ್ರೋಶಭರಿತವಾಗಿ ಹಲವಾರು ಮುಖಂಡರುಗಳು ಸಭೆಯಲ್ಲಿ ಆಕ್ರೋಶಗೊಂಡರು. ಸಭೆಯಲ್ಲಿ ಉತ್ತರವನ್ನು ಕೊಡದೆ ಅಧಿಕಾರಿಗಳು ಸಭೆಯನ್ನು 8ನೇ ತಾರೀಕು ಬುಧವಾರದಂದು ಮುಂದೂಡಿದರು. Bhavana TVಗಾಗಿ ಸದಾನಂದ ಕನ್ನೇಗಾಲ, ಗುಂಡ್ಲುಪೇಟೆ.
ಮುಗಿದ ತಕ್ಷಣ ನೀವು ಬ್ಯಾನರ್ ಹಾಕ್ಬೇಕು. ಅದು ನೀವು ಹೇಳಿಸ್ಕೊಂಡು ಹೇಳಿಸ್ಕೊಂಡು ಹಾಕ್ತೀರಾ ಅಂತ ಎಷ್ಟು ಅಸಡ್ಡೆ ಇದೆ ಇಲ್ಲಿ ಈ ಸಭೆಗ.
ಪಾಕೆಟ್ ಮನಿ ಕೊಡ್ರಿ ನೀವು, ದುಡ್ಡು ಬೇಡ ಮಾಡಕ್ಕೆ ನೀವು. ಕೊಡಿ, ಡಿಪಾರ್ಟ್ಮೆಂಟ್ ಇಲ್ಲ, ಡಿಪಾರ್ಟ್ಮೆಂಟ್ ಕೊಡಿ.
ದುಡ್ಡಿಲ್ಲ, ನಮ್ಮ ಯಾವ ದುಡ್ಡು ಹಾಕ್ಬಿಟ್ಟು
ಡಿಪಾರ್ಟ್ಮೆಂಟ್ ಕೊಡಿ ಸರ್. ಮನೆ ತಂದು ಕೊಡಿ ನೀವು. ಇದ್ರಿಂದ ಕೊಡಿ, ಅದಕ್ಕೆ ಇಲಾಖೆ ಇಲ್ವಾ? ಇಲಾಖೆ ಅಮೌಂಟು.
ಯಾವ ಸಭೆ ಸಭೆನ
ತಾಲೂಕು ಕಚೇರಿಯಲ್ಲಿ SC/ST ಹಿತರಕ್ಷಣಾ ಸಮಿತಿ ಸಭೆಯನ್ನು ಹಮ್ಮಿಕೊಂಡಿದ್ರು. ಈ ಒಂದು ಸಭೆಯ ಉದ್ದೇಶ ಇರ್ತಕ್ಕಂಥದ್ದು ನಮ್ಮ SC/ST ಜನರಿಗೆ ನ್ಯಾಯ ಸಿಗಬೇಕು ಅಂತಕ್ಕಂಥದ್ದು ಒಂದು ಉದ್ದೇಶ. ಆದ್ರೆ ಈ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಅಧಿಕಾರಿಗಳಿಗೆ ಸಮಯ ಪ್ರಜ್ಞೆ ಆಗ್ಲಿ, ಕಾಳಜಿ ಆಗ್ಲಿ, ಯಾವುದೇ ಹಿತರಕ್ಷಣಾ ಸಮಿತಿ ಬಗ್ಗೆ ಕಾಳಜಿ ಇಲ್ಲ. ಇವ್ರು ಎಷ್ಟು ನಿರ್ಲಕ್ಷ್ಯತನ ತೋರ್ತಾ ಇದ್ದಾರೆ ಅನ್ನೋದು ನಮ್ಗಳ ಕಾಳಜಿ ತೋರಿಸ್ತಾ ಇದೆ. ನಾವು ನಮ್ಮ ಸಮಸ್ಯೆ ಹೇಳ್ಕೊಳ್ಳೋದಕ್ಕೆ ಇಲ್ಲಿ ಬಂದಿದ್ದೀವಿ, ಆದ್ರೆ ಅಧಿಕಾರಿಗಳು ಆ ಸಮಸ್ಯೆ ಬಗೆಹರಿಸಬೇಕು ಅನ್ನೋದು ಅವರಲ್ಲಿ ಇಲ್ಲ. ಹಂಗಾಗಿ ವೇದಿಕೆ ಮೇಲೆ ಕೂತಿರ್ತಕ್ಕಂಥ ಏನು ಗೌರವಾನ್ವಿತ ಅಧಿಕಾರಿಗಳಿದ್ದಾರೆ, ಅವ್ರಿಗೆ ಮಾನ ಮರ್ಯಾದೆ ಅನ್ನೋದು ಏನಾದ್ರು ಇದ್ರೆ ಅವರು ಇವತ್ತು ಯಾರು ಬಂದಿಲ್ಲ ಅಧಿಕಾರಿಗಳು, ನಾವ್ ಹೆಂಗೆ ಗಂಟೆಗಟ್ಟಲೆ ಕಾಯ್ಕೊಂಡು ಕೂತಿದೀವಿ, ಅಧಿಕಾರಿಗಳು ನಮ್ಮನ್ನ ಕಾಯ್ಬೇಕು. ಯಾವ ಸಮಸ್ಯೆ ಇದೆ ಬನ್ನಿ ನಾ ಬಗೆಹರಿಸ್ತೀನಿ ಅಂತ ಅನ್ಬೇಕು. ಅಲ್ಲಿ ತನಕ ಈ ಸಮಸ್ಯೆನ ಬಗೆಹರಿಸೋ ನಿಟ್ಟಿನಲ್ಲಿ ಅಧಿಕಾರಿಗಳು ಬಂದ್ರೆ ನಮ್ಗೆ SC/ST ಸಭೆನ ನಡೆಸಿ, ಇಲ್ಲ ಅಂದ್ರೆ ದಯವಿಟ್ಟು ಇದನ್ನ ಜಿಲ್ಲಾಧಿಕಾರಿಗಳಾಗ್ಬೋದು, ನಮ್ಮ ಶಾಸಕರಾಗ್ಬೋದು, ಅವ್ರ ಸಮ್ಮುಖದಲ್ಲಿ ನಡೆಸ್ಕೊಡೋದಾದ್ರೆ ನೀವು ವೇದಿಕೆ ಮೇಲೆ ಕೂತ್ಕೊಳ್ಳಿ. ಇಲ್ಲ ನಿಮ್ಗೆ ಅನರ್ಹರು ಅಂತ ಕಂಡು ಬಂದ್ರೆ ಇವತ್ತು ನೀವೆಲ್ಲರೂ ಕೂಡ ಈ ವೇದಿಕೆಯನ್ನು ಬಿಟ್ಟು ಹೋಗಿ, ನಮ್ಗೆ ನ್ಯಾಯ ಕೊಡೋ ತನಕ ನಾವಿರ್ತೀವಿ. ನಿಮ್ಗೆ ತಾಕತ್ತಿದ್ರೆ ನೀವು ಅಧಿಕಾರಿಗಳು ನಿಮ್ಗೆ ಕರೆಸಿ ಅವ್ರನ್ನ, ನಾವು ನಮ್ಮ ಜನಗಳನ್ನೆಲ್ಲ ಕರೆಸ್ತೀವಿ, ನಾವು ಮೀಟಿಂಗ್ ನಡೆಸ್ತೀವಿ. ನಿಮ್ಗೆ ತಾಕತ್ತಿಲ್ಲ ಅಂದ್ರೆ ಇಳಿದು ಹೋಗಿ ಆಚೆ.
ಮತ್ತೆ ಈಗ ನಾವು ಮುಂದುವರಿತಿರೋ ಉದ್ದೇಶನ ನೀವು ಅರ್ಥ ಮಾಡ್ಕೋಬೇಕು ಖಂಡಿತ. ಕಾರ್ಯದರ್ಶಿಗಳೇ, ಯಾವ್ದು ಉದ್ದೇಶ ಹೇಳಿ? ನಾವೇನ್ ಕೇಳ್ತೀವಿ ನಿಮ್ಮನ್ನ? ಮತ್ತೆ ಮತ್ತೆ ಕೇಳೋಕೋಬೇಡಿ. ಕಳೆದ ಬಾರಿ ಎಷ್ಟು ಜನ ಆಬ್ಸೆಂಟ್ ಆಗಿದ್ರು, 6ರಿಂದ 7 ಮಂದಿ, 7 ಮಂದಿಗೆ ನೋಟಿಸ್ ಇಶ್ಯೂ ಮಾಡಿ ಏನ್ ಕ್ರಮ ಜರುಗಿಸಿದ್ದೀರಿ ಅಂತ ಅನ್ನೋದನ್ನ ನಮಗೆ ಕೊಟ್ಟ ನಂತರನೇ ಮುಂದಿನ ಬಾರಿನೂ ಶುರುವಾಗಬೇಕಾದ್ರೆ ಮೀಟಿಂಗ್, ಇಲ್ಲಾಂದ್ರೆ ಸಭೆ ಮುಂದುವರಿಯಲ್ಲ. ಅವತ್ತು ಕೂಡ ಸಭೆ ಮುಂದುವರಿಯಲ್ಲ. ಯಾಕಂದ್ರೆ ನಮ್ಗೆ ಏನ್ ಅನಿಸ್ತೈತೆ ಇಲ್ಲಿ ಅಂತಂದ್ರೆ, ನಮ್ಮ ಒಂದು ಸಭೆಗಳಿಗೆ ಅಗೌರವ ತೋರಿಸ್ತಾ ಇದ್ದೀರಿ ಅಧಿಕಾರಿಗಳು ಅನ್ನೋದು ಬಂದ್ಬಿಡುತ್ತೆ, ಸ್ಪಷ್ಟನೆ ಸಿಕ್ಬಿಟ್ಟೈತೆ ನಮಗೆ. ನಾವ್ ಏನ್ ಹೇಳಿದ್ರು ಕೂಡ ನಿಮ್ ಕೆಲಸ ನೀವು ಮಾಡ್ತಲೇ ಇದ್ದೀರಿ. ಹಾಗಾಗಿ ದಯವಿಟ್ಟು ಈ ಸಭೆ ಮುಂದುವರಿಸಕ್ಕೆ ನಾವಂತೂ ಬಿಡಲ್ಲ. ನಮ್ಮ ಅಣೇಶ್ವರ ಅವ್ರು ಹೇಳ್ದಂಗೆ ಯಾವುದೇ ಕಾರಣಕ್ಕೂ ಮತ್ತೆ ಇನ್ನೇನಾದ್ರು ಅಂದ್ರೆ ರಾಜಗೋಪಾಲ್ ಹೇಳ್ದಂಗೆ, ರಾಜೇಶ್ ಹೇಳ್ದಂಗೆ
ಆಗಲ್ಲ, ಇದು ಲಾಸ್ ಆಗದೆ ನಮ್ಮಂತವ್ರ ನಮ್ಗಳು ಇರೋ ಕೆಲಸಗಳನ್ನೆಲ್ಲ ಬಿಟ್ಟು ನಮ್ಮ ಸಮಸ್ಯೆಗಳನ್ನ ಪರಿಹಾರ ಆಗೋ ನಿಟ್ಟಿನಲ್ಲಿ ತಮ್ಮ ಹತ್ರ ಹೇಳ್ಕೊಳ್ಳೋ ಅಂತ ಬಂದಿರೋದು.
ಲಾಸ್ ಆಗೋದು ನಮಗಳಿಗೆ, ನಮ್ಗಳಿಗೆ ಲಾಸ್ ಆಗೋದು.
10 ಸಭೆ ವೇಸ್ಟ್ ಆದ್ರೂ ಕೂಡ ನಿಮ್ಗೆ ಬರತಕ್ಕಂಥ ಸಂಬಳ ಬರ್ತಾನೆ ಇರುತ್ತೆ. ಆದ್ರೆ ನಮ್ಮ ಒಂದು ಒತ್ತಾಯ ಏನಂತಂದ್ರೆ, ನೀವು ಇರ್ತಕ್ಕಂಥ ಎಲ್ಲಾ ತಾಲೂಕ್ ಮಟ್ಟದ ಅಧಿಕಾರಿ ಈ ಗುಂಡ್ಲುಪೇಟೆ ತಾಲೂಕಲ್ಲಿ SC ST ಹಿತರಕ್ಷಣಾ ಸಮಿತಿ ಮಾಡಕ್ಕೆ ಲಾಯಕ್ಕಿಲ್ಲ. ಹಾಗಾಗಿ ಜಿಲ್ಲಾ ಮಟ್ಟದ DC ಸಮ್ಮುಖದಲ್ಲಿ ಈ ಒಂದು SC ST ಹಿತರಕ್ಷಣಾ ಸಮಿತಿ ನಡೆದ್ರೆ ನಮ್ಗೊಂದು ಆಶಾಭಾವನೆ ಬರುತ್ತೆ, ನಮ್ಮ ಸಮಸ್ಯೆಗಳು ಬಗೆಹರಿತ ಅಂತ. ಇವತ್ತು ಅದೇ ನಿಟ್ಟಿನಲ್ಲಿ ನೀವು DC ಅವ್ರ ಗಮನಕ್ಕೆ ತಗೊಬಂದು ಮುಂದಿನ ದಿನಗಳಲ್ಲಿ DC ಸಾಹೇಬ್ರ ಒಂದು ಡೇಟ್ ತಗೊಂಡು ಶೀಘ್ರಗತಿಯಲ್ಲಿ ಈ ಒಂದು SC ST ಹಿತರಕ್ಷಣಾ ಸಮಿತಿಯ ಸಭೆಯನ್ನ ಫಿಕ್ಸ್ ಮಾಡ್ಬೇಕು ಅತಿ ಶೀಘ್ರಗತಿಯಲ್ಲಿ. ಯಾಕಂದ್ರೆ ನಾನು ಹೇಳ್ತಿಲ್ಲ, ಲಾಸ್ ಆಗ್ತಕ್ಕಂಥದ್ದೇ ನಮ್ಮ ದಲಿತ ಸಮಾಜಕ್ಕೆ.
ಬಾರಿ ನಿಮ್ಗೆ ತಿಳಿಸ್ಬೇಕಾದ ಇಷ್ಟೇ. ಯಾಕಂದ್ರೆ ನಮ್ಮ ಬಂಧುಗಳು ನಿಮ್ಮ ಮೇಲೆ ಅನೇಕ ಕ್ವಶನ್ ಕೇಳ್ತಾ ಇದ್ರೆ ಆ ಕ್ವಶನ್ ನೀವು ರೆಡಿ ಆಗಿಲ್ಲ ಅಂತ ನಂಗೆ ತಿಳಿದು ಬರ್ತಾ ಇದೆ, ಸಭೆಗೆ ತಿಳಿದು ಬರ್ತದೆ. ಅದರಿಂದ ಒಂದು ಕುವೆಂಪು ಕಾರ್ಯಕ್ರಮಕ್ಕೂ ಇದಕ್ಕೂ ಅರ್ಜೆಂಟ್ ಆಗಿ ಟೈಮ್ ವಿಳಂಬ ಆಗಿರೋದ್ರಿಂದ ಇದನ್ನ ಸ್ವಲ್ಪ ಒಂದು ಇನ್ನೊಂದು ಪೋಸ್ಟ್ ಪೋನ್ ಮಾಡಿ. ಇವತ್ತು ನಿಮ್ಮ ಸಜೆಷನ್ ಏನೇನಿದೆ ಎಲ್ಲನೂ ಕ್ಲಿಯರ್ ಆಗಿ ನಾಳೆ ನಾಳಿದ್ದೆಲ್ಲ SC ST meeting ಇರೋ ಸದಸ್ಯರು ಕೊಟ್ಕೊಡಿ. ಕೊಟ್ಬಿಟ್ಟು ಆಮೇಲೆ ನೀವು ಮಾಡಿ ಮೀಟಿಂಗ್ ಕರೆದು ಒಳ್ಳೇದು ಒಳ್ಳೇದು ಅಂತ ಒಂದು ವಾರದೊಳಗೆ ಕರಿಬೇಕು.
DC ಅಧ್ಯಕ್ಷತೆ ಆಗ್ಬೇಕು.
DC ಈಗ ಒಂದು ಯಾಕಂದ್ರೆ ನಮ್ಮ ಹುಡುಗರು ಹೇಳೋದು ಕೇಳ್ಕೊಳ್ಳಿ, ತಹಸೀಲ್ದಾರ್ಗೆ ನಿಮ್ಗೆ ಬೆಲೆ ಕೊಟ್ಟು ಅದು DC ಅವರ ಅಧ್ಯಕ್ಷತೆಯಲ್ಲಿ ಆಗ್ಬೇಕು ಅಂದ್ರೆ ಅವರು ಸ್ವಲ್ಪ ಕಾಂಟ್ಯಾಕ್ಟ್ ಮಾಡ್ಕೊಂಡು ನೀವು ಆ ದಿನನ ಫಿಕ್ಸ್ ಮಾಡ್ಕೊಂಡು ಅವ್ರಿಗೆ ತಿಳಿಸ್ಬೇಕು.
DC ಅಧ್ಯಕ್ಷತೆ ಆಗ್ಬೇಕು. DC ಅಧ್ಯಕ್ಷತೆ ಆಗ್ಬೇಕು.